Nayana Bhargava news ಮುಖ್ಯಾಂಶಗಳು. ಮತಬ್ಯಾಂಕಿಗೆ ವಾಲ್ಮೀಕಿ ಸಮುದಾಯದ ದುರ್ಬಳಕೆ, ಶ್ರೀಗಳ ಆಕ್ರೋಶ. ಫೆಬ್ರವರಿಯಲ್ಲಿ ಐತಿಹಾಸಿಕ ನಿರ್ಧಾರ ಪ್ರಕಟ, ಪ್ರಸನ್ನಾನಂದ ಶ್ರೀಗಳು.
ಈಗಾಗಲೇ ಸರ್ಕಾರ ಈ ರಾಜ್ಯದ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ನಾಯಕ ಸಮಾಜ, ಬೇಡ ಸಮಾಜ, ವಾಲ್ಮೀಕಿ ಸಮುದಾಯ ಎರಡು ಸಾವಿರದ ಒಂದರ ಜಾತಿ ಗಣತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದವರ ಜನಸಂಖ್ಯೆ ಏಳು ಪಾಯಿಂಟ್ ಐದು ಮಾದರಿಯಲ್ಲಿ ರಾಜಕೀಯ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಆರ್ಥಿಕ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಅದೇ ಮಾದರಿಯಲ್ಲಿ ರಾಜ್ಯ ಸರ್ಕಾರ ಇವತ್ತು ಈ ಸಮುದಾಯದ ಮಕ್ಕಳಿಗೆ ಉದ್ಯೋಗ ಮತ್ತು ಶಿಕ್ಷಣ, ಎಜುಕೇಷನ್ ಮತ್ತು ಎಂಪ್ಲಾಯ್ಮೆಂಟ್ನಲ್ಲಿ ಈಗಿರುವ ಶೇಕಡ ಮೂರಿಂದ ಶೇಕಡ ಏಳು ಪಾಯಿಂಟ್ ಐದು ಮೀಸಲಾತಿಯನ್ನು ಹೆಚ್ಚಿಸಬೇಕನ್ನುವಂಥದ್ದು ಇಡೀ ಅಖಂಡ ಕರ್ನಾಟಕದ ಸಮಸ್ತ ಬೇಡ ವಾಲ್ಮೀಕಿ ನಾಯಕ ಸಮುದಾಯದ ಆಗ್ರಹ ಮತ್ತು ಮನವಿ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಸರ್ಕಾರ ಈಗಾಗಲೇ ಎರಡು ಬಾರಿ ಆಶ್ವಾಸನೆಯನ್ನು ಕೊಟ್ಟು ಈ ಸಮುದಾಯಕ್ಕೆ ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡುವ ಹಿನ್ನೆಲೆಯೊಳಗೆ ಇವತ್ತು ಈ ಸಮಾಜದ ಮಕ್ಕಳ ಜೀವನದಲ್ಲಿ ಆಟವನ್ನು ಆಡ್ತಾ ಇದೆ. ಬರುವಂಥ ಜಾತ್ರೆ ಒಳಗೆ ಒಂದು ಐತಿಹಾಸಿಕ ತೀರ್ಮಾನವನ್ನು ಈ ಸಮುದಾಯ ತೆಗೆದುಕೊಳ್ತದೆ. ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಈ ಸಮುದಾಯವನ್ನು ವೋಟ್ ಬ್ಯಾಂಕ್ ಮಾಡಿಕೊಂಡು ಇವತ್ತು ಈ ಸಮಾಜದ ಮಕ್ಕಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡುವ ಹಿನ್ನೆಲೆ ಒಳಗೆ ಇವತ್ತು ಸರ್ಕಾರ ಇವತ್ತು ಕಾಲ ವಿಳಂಬನೆಯನ್ನು ಮಾಡ್ತಾ ಇದೆ. ಬರುವಂಥ ಜಾತ್ರೆ ಒಳಗೆ ಇಡೀ ಅಖಂಡ ಕರ್ನಾಟಕದ ಐವತ್ತರಿಂದ ಅರವತ್ತು ಲಕ್ಷ ನಾಯಕ ಸಮುದಾಯ ಬಹುತೇಕವಾಗಿ ಒಂದು ಐತಿಹಾಸಿಕ ತೀರ್ಮಾನಕ್ಕೆ ಈ ಸಮುದಾಯ ಸಾಕ್ಷೀಕರಿಸ್ತದೆ. ಅದರೊಳಗಾಗಿನೇ ಸರ್ಕಾರ ಈ ಮೀಸಲಾತಿನ ಹೆಚ್ಚಳ ಮಾಡಿದ್ರೆ ಒಂದು ಅಭಿನಂದನೆ ಸಲ್ಲಿಸ್ತೇವೆ. ಇಲ್ಲದೆ ಹೋದರೆ ಬಹುತೇಕ ನಾಳೆ ಈ ಸಮುದಾಯ ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ಸರ್ಕಾರ ಇವತ್ತು ಗುರುಗಳ ಮೇಲೆ ಆಗಲಿ, ಮಠದ ಮೇಲೆ ಆಗಲಿ, ಈ ಸಮುದಾಯದ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಹೊರೆಯನ್ನು ಹಾಕಂಗಿಲ್ಲ. ಅದು ಏನಾದ್ರು ಹೊಣೆಗಾರಿಕೆ ಇದ್ದರೆ ಅದು ಸರ್ಕಾರದೇ ಅನ್ನುವಂಥ ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ಸೂಚನೆಯನ್ನು ಕೊಟ್ಟು ಈ ಇವತ್ತು.
ಫೆಬ್ರವರಿ.